ಎಲ್ಲಾರ್ಗೂ ನಮಸ್ಕಾರ. ಎಲ್ಲಾರು ಸೋಷಿಯಲ್ ಮೀಡಿಯಾದಾಗ ಮತ್ತ ನ್ಯೂಸ್ನ್ಯಾಗ ನೋಡಿರ್ತೀರಿ, ಮುಕಳೆಪ್ಪ ಲವ್ ಜಿಹಾದ್, ಮುಕಳೆಪ್ಪ ಲವ್ ಜಿಹಾದ್ ಅಂತೇಳಿ. ನಾ ಯಾವ್ದೇ ತರದ ಲವ್ ಜಿಹಾದ್ ಮಾಡಿಲ್ಲ. ನಾವ್ ಇಬ್ರು ಇಷ್ಟಪಟ್ಟ ಮದ್ವೆ ಆಗಿದ್ದೈತಿ. ಮತ್ತ ನಾವ್ ಯಾವ್ದೇ ತರದ ಮತಾಂತರ ಮಾಡ್ಕೊಂಡಿಲ್ಲ. ಇವ್ರು ಯಾವ ಧರ್ಮದೊಳಗ್ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗ್ ಹೋಗ್ತಾರ ಕಡೆ ತನಕನು. ನಾ ಯಾವ ಧರ್ಮದೊಳಗ್ ಹುಟ್ಟೇನಲ್ಲ, ನಾನು ಕಡೆ ತನಕನು ಅದ ಧರ್ಮದೊಳಗ್ ಹೋಗ್ತೇನಿ. ನಮ್ಗ ಬದುಕಾಕ್ ಬಿಡ್ರಿ ಅಂತೇಳಿ ಕೇಳ್ಕೊತೇನಿ.
ಉತ್ತರ ಕರ್ನಾಟಕ ಭಾಗದ famous YouTuber comedy artist Mukalappa ಕೇಸ್ಗೆ ಒಂದು ಟ್ವಿಸ್ಟ್ ಸಿಕ್ಕಿದೆ. ಈಗ ಒಂದು ಹೊಸ ವಿಡಿಯೋ ರಿಲೀಸ್ ಆಗಿದೆ. ಏನು ಮುಕಳೆಪ್ಪ ಕೇಸಲ್ಲಿ ಟ್ವಿಸ್ಟು ಅಂದರೆ, ಏನು ಧಾರವಾಡದ ವಾಜಾ ಶಿರಹಟ್ಟಿ ಅಲಿಯಾಸ್ ಮುಕಳೆಪ್ಪನ ಮೇಲೆ ಲವ್ ಜಿಹಾದ್ ಆರೋಪವನ್ನು ಮಾಡಲಾಗಿತ್ತು. ಕಿಡ್ನಾಪ್ ಕೇಸ್ ದಾಖಲಾಗಿದೆ ಈಗಾಗಲೇ. ಈ ಪ್ರಕರಣ ದಾಖಲಾದ ಮೇಲೆ ಮೊದಲ ಬಾರಿಗೆ ಮುಕಳೆಪ್ಪ ವಿಡಿಯೋ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾನೆ. ಹಿಂದೂ ಯುವತಿ ಗಾಯತ್ರಿ ಜಾಲಿಹಾಳ ಅವರನ್ನ ಮುಕಳೆಪ್ಪ ಮದುವೆ ಆದ ಸುದ್ದಿ ಸಾಕಷ್ಟು ಚರ್ಚೆ ಹಾಗೂ ವಿವಾದ ಕಾರಣ ಆಗಿತ್ತು. ಇದಾದ ಬಳಿಕ ಮೊದಲ ಬಾರಿಗೆ ಮುಕಳೆಪ್ಪ ಹೇಳಿಕೆಯ ಕುತೂಹಲ ಮೂಡಿಸಿದೆ. ಏನು, ತನ್ನ ಪತ್ನಿ ಗಾಯತ್ರಿ ಜೊತೆ ಕುಳಿತುಕೊಂಡೇ ಈ ವಿಡಿಯೋನ ಮುಕಳೆಪ್ಪ ಮಾಡಿದ್ದಾನೆ. ನಾನು ಯಾವುದೇ ರೀತಿಯ ಲವ್ ಜಿಹಾದ್ ಮಾಡಿಲ್ಲ. ಗಾಯತ್ರಿ ಯಾವ ಧರ್ಮದಲ್ಲಿ ಹುಟ್ಟಿದ್ದಾರೋ ಅದೇ ಧರ್ಮದಲ್ಲಿ ಮುಂದುವರಿತಾರೆ. ನಾನು ಕೂಡ ಯಾವ ಧರ್ಮದಲ್ಲಿ ಹುಟ್ಟಿದ್ದೇನೋ ಅದೇ ಧರ್ಮದಲ್ಲಿ ಮುಂದುವರಿಯುತ್ತೇನೆ. ನಾನು ಯಾವುದೇ ಮತಾಂತರ ಮಾಡಿಲ್ಲ. ಕರ್ನಾಟಕದಲ್ಲಿ ಹುಟ್ಟಿದ್ದೇನೆ ಅಂದರೆ ನಾನು ಕೂಡ ಕನ್ನಡಿಗ, ನಾನು ಕೂಡ ಹಿಂದೂ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೇನೆ. ಕಲಾವಿದರ ಮಧ್ಯೆ ಯಾವುದೇ ಜಾತಿ ತರಬೇಡಿ, ನಮ್ಮನ್ನು ಬದುಕಲು ಬಿಟ್ಬಿಡಿ ಅಂತ ಮುಕಳೆಪ್ಪ ಹೇಳಿದ್ದಾರೆ. ಇದೇ ವೇಳೆ ಮಾತನಾಡಿರ್ತಕ್ಕಂಥ ಗಾಯತ್ರಿ, ಯಾರೂ ನಮ್ಮ ಮೈಂಡ್ ವಾಶ್ ಮಾಡಿಲ್ಲ, ನಾವಿಬ್ಬರು ಒಪ್ಪಿ ಮದುವೆಯಾಗಿದ್ದೇವೆ, 3 ವರ್ಷದಿಂದ ನಾವಿಬ್ಬರು ಪ್ರೀತಿಸಿದ್ದೇವೆ, ನಮ್ಮನ್ನು ಬದುಕಲು ಬಿಡಿ ಅಂತ ಕೈ ಮುಗಿದ್ಕೊಂಡು ಬೇಡ್ಕೊಂಡಿದ್ದಾರೆ. ಏನು ಹೇಳಿದ್ರು ಅನ್ನೋದೆಲ್ಲವನ್ನು ನೀವು ನೋಡ್ತಾ ಇದ್ದೀರಿ ಈಗ.
ಎಲ್ಲಾರ್ಗೂ ನಮಸ್ಕಾರ. ಎಲ್ಲಾರು ಸೋಷಿಯಲ್ ಮೀಡಿಯಾದಾಗ ಮತ್ತ ನ್ಯೂಸ್ನ್ಯಾಗ ನೋಡಿರ್ತೀರಿ, ಮುಕಳೆಪ್ಪ ಲವ್ ಜಿಹಾದ್, ಮುಕಳೆಪ್ಪ ಲವ್ ಜಿಹಾದ್ ಅಂತೇಳಿ. ನಾ ಯಾವ್ದೇ ತರದ ಲವ್ ಜಿಹಾದ್ ಮಾಡಿಲ್ಲ. ನಾವ್ ಇಬ್ರು ಇಷ್ಟಪಟ್ಟ ಮದ್ವೆ ಆಗಿದ್ದೈತಿ. ಮತ್ತ ನಾವ್ ಯಾವ್ದೇ ತರದ ಮತಾಂತರ ಮಾಡ್ಕೊಂಡಿಲ್ಲ. ಇವ್ರು ಯಾವ ಧರ್ಮದೊಳಗ್ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗ್ ಹೋಗ್ತಾರ ಕಡೆ ತನಕನು. ನಾ ಯಾವ ಧರ್ಮದೊಳಗ್ ಹುಟ್ಟೇನಲ್ಲ, ನಾನು ಕಡೆ ತನಕನು ಅದ ಧರ್ಮದೊಳಗ್ ಹೋಗ್ತೇನಿ. ಯಾವ್ದೇ ತರ ಮತಾಂತರ ಮಾಡುದಿಲ್ಲ. ಮತ್ತ ನಮ್ಮ ಕಲಾವಿದ್ರ ಒಳಗ ಜಾತಿ ಧರ್ಮ ಯಾವ್ದು ತರಾಕ್ ಹೋಗ್ಬೇಡ್ರಿ. ನಾ ಕರ್ನಾಟಕ ಒಳಗ್ ಹುಟ್ಟೇನಂದ್ರ ನಾನು ಒಬ್ಬ ಕನ್ನಡಿಗನ, ನಾನು ಒಬ್ಬ ಹಿಂದೂನ ಹೆಮ್ಮೆ ಅಂತ ಹೇಳ್ಕೊತೀನಿ. ನಾನು ಕನ್ನಡಿಗ ಹಿಂದೂ ಅಂತ ಹೇಳಿ. ಮತ್ತ ಯಾವ್ದೇ ತರ ನಮ್ಗ ಕಿರಿಕಿರಿ ಮಾಡುದು, ಯಾವ್ದೇ ತರ ಇದ ವಿಡಿಯೋಸ್ ಮಾಡಿ ಹಾಕುದು ಯಾರು ಮಾಡಾಕ್ ಹೋಗ್ಬೇಡ್ರಿ. ನಮ್ಗ ಬದುಕಾಕ್ ಬಿಡ್ರಿ ಅಂತ ಹೇಳಿ ಕೇಳ್ಕೊತೀನಿ. ಇಷ್ಟ ಕೇಳ್ಕೊಳ್ಳೋದ್ನ, ಮತ್ತೇನಿಲ್ಲ. ಧನ್ಯವಾದಗಳು.
ನಾನು ಅದ ಕೇಳ್ಕೊತೇನ್ರಿ ಫ್ರೆಂಡ್ಸ್, ನಾ ಹಿಂದೂ ಆಗೇ ಅದೇನ್ರಿ. ಇವ್ರಿಗೆ ಕನ್ವರ್ಟ್ ಮಾಡುದು, ಲವ್ ಜಿಹಾದ್ ಇದೆಲ್ಲಾ ಸುಳ್ಳು ಸುದ್ದಿ ಹಬ್ಸಾತಾರೆ. ನೀವೇನು ನಂಬಾಕ್ ಹೋಗ್ಬೇಡ್ರಿ. ಮೊದ್ಲಿನ ಮುಕಳೆಪ್ಪನ್ ಹೆಂಗ್ ನೋಡಿದ್ರಿ, ಈಗೂ ಮುಕಳೆಪ್ಪನ್ ಹಂಗ ನೋಡ್ರಿ. ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ನಿಮಗ್ ಬದುಕಾಕ್ ಬಿಡ್ರಿ. ನಾವಿಬ್ರು ಒಪ್ಪಿ ಮದ್ವೆ ಆಗೀವಿ. ಯಾರ್ ಮೈಂಡ್ ವಾಶ್, ಯಾರ್ ಫೋರ್ಸ್ ಏನು ಮಾಡಿಲ್ರಿ, ಏನೇನು ಮಾಡಿಲ್ಲ. ಸುಮ್ಮನೆ ಸುಳ್ ಸುಳ್ ಸುದ್ದಿ ಹಬ್ಸಾತಾರ. ನೀವೇನು ನಂಬಕ್ ಹೋಗ್ಬೇಡ್ರಿ. ಸ್ವತಃ ನಾವೇ ಇಬ್ರು ಗಂಡ ಹೆಂಡತಿ ಕುಂತ ಹೇಳಾತೇವಿ, ಇಬ್ರು ಪ್ರೀತಿಸಿ ಮದುವೆ ಆಗೀವಿ, 3 ವರ್ಷ ಪ್ರೀತಿಸಿ ಮದುವೆ ಆಗೇವಿ. ಧನ್ಯವಾದಗಳು.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹುಬ್ಬಳ್ಳಿ ಧಾರವಾಡ ಪ್ರತಿನಿಧಿ ಸಂಗಮೇಶ್. ಸಂಗಮೇಶ್, ಏನು ಕತೆ?
ಯಾಕಂದರೆ ಇದು ಸುದ್ದಿ ಆಗ್ತಿರೋ ಕಾರಣ, ಇದು ಸುದ್ದಿ ಅಲ್ಲ, ಆದರೆ ನಿಮ್ಮ ಭಾಗದಲ್ಲಿ ಸುದ್ದಿ ಆಗ್ತಿರೋ ಕಾರಣ ಇದನ್ನು ನಾವು ಸುದ್ದಿ ಮಾಡಬೇಕಾಗಿದೆ. ಏನು ಕತೆ, ಏನಾಗ್ತಾ ಇದೆ ಈ ಪ್ರಕರಣದಲ್ಲಿ?
ಎಸ್ ಶಿವಕುಮಾರ್, ಏನೋ ಒಂದು ಧಾರವಾಡದಲ್ಲಿ ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ವಿಚಾರ, ಮದುವೆ ವಿಚಾರ ಅಂದ್ರೆ ಸಾಕಷ್ಟು ಒಂದು ಚರ್ಚೆಗೆ ಕೂಡ ಗ್ರಾಸವಾಗಿತ್ತು. ಈ ವಿಚಾರವಾಗಿ ಒಂದು ಟ್ವಿಸ್ಟ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿನ್ನೆ ಒಂದು ತಡರಾತ್ರಿ ಒಂದು ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಎನ್ನುವ ಒಂದು ವ್ಯಕ್ತಿ ಏನು ಮತ್ತೊಂದು ರಾತ್ರಿ ಒಂದು ವಿಡಿಯೋ ಹರಿಬಿಡ್ತಾನೆ. ಹರಿಬಿಟ್ಟಿದೆ ಅಂತಂದ್ರೆ ಇಲ್ಲಿರ್ತಕ್ಕಂಥ ಒಂದು ಗಾಯತ್ರಿ ಜಾಲಿಯಾಳ್ ಆಗಿರ್ಬೋದು, ಮತ್ತೆ ಏನು ಒಂದು ಖ್ವಾಜಾ ಆಗಿರ್ಬೋದು, ಅಲ್ಲಿ ಇರ್ತಕ್ಕಂಥ ಒಂದು ಮದುವೆ ಯಾವುದೇ ರೀತಿ ಅನ್ಯ ಧರ್ಮಕ್ಕೆ ಅಂದ್ರೆ ಒಂದು ಯಾವುದೇ ಧರ್ಮದ ಒಂದು ವಿರೋಧವಾಗಿ ನಾನು ಒಂದು ಮತಾಂತರ ಮಾಡಿಲ್ಲ. ಯಾವುದೇ ರೀತಿ ನಮ್ಮ ಪ್ರೀತಿಗೆ 3 ವರ್ಷ ನಮ್ಮ ಪ್ರೀತಿ ಇರುವಂಥದ್ದು, ಯಾವುದೇ ರೀತಿ ನಮ್ಮ ಒಂದು ಪ್ರೀತಿಗೆ ಅಡ್ಡಿಪಡಿಸಬೇಡಿ. ಸಾಕಷ್ಟು ಈಗಾಗಲೇ ಒಂದು ರಾಜ್ಯಾದ್ಯಂತ ಚರ್ಚೆ ಕೂಡ ಗ್ರಾಸವಾಗಿತ್ತು. ಯಾವ ಕಾರಣಕ್ಕೆ ಅಂತಂದ್ರೆ ಈ ಒಂದು ಪ್ರೀತಿಯ ವಿಚಾರ ಅಂತಂದ್ರೆ ಅವರನ್ನು ಲವ್ ಜಿಹಾದ್ಗೆ ಒಳಗಾಗಿದ್ದಾಳ ಅನ್ನೋದು ಕೂಡ ಒಂದು ಚರ್ಚೆ ಕೂಡ ಗ್ರಾಸವಾಗಿತ್ತು. ಆ ವಿಚಾರವಾಗಿ ಒಂದು ನೇರವಾಗಿ ಮುಕಳೆಪ್ಪ ಅಲಿಯಾಸ್ ಖ್ವಾಜಾನೇ ಬಂದು ಒಂದು ವಿಡಿಯೋ ಕೂಡ ಮಾಡಿದ್ದಾನೆ. ನಮ್ಮ ಪ್ರೀತಿ ಸುಮಾರು 3 ವರ್ಷಗಳಿಂದ ಇರುವಂಥದ್ದು, ಯಾವುದೇ ರೀತಿ ನಾನು ಧರ್ಮ ಮತಾಂತರ ಮಾಡಿಲ್ಲ. ಈ ನಮ್ಮ ಒಂದು ಧರ್ಮದಲ್ಲಿ ನಾನು ಇರ್ತೇನೆ, ಆ ಹುಡುಗಿ ಧರ್ಮದಲ್ಲಿ ಅವಳು ಇರಲಿ, ಯಾವುದೇ ರೀತಿ ಇದರಲ್ಲಿ ಧರ್ಮವನ್ನ ತೆಗೆದುಕೊಳ್ಳೋದು ಬೇಡ. ಯಾಕಂದ್ರೆ ಈಗಾಗಲೇ ಸಾಕಷ್ಟು ನನಗೆ ಬೆದರಿಕೆಗಳು ಕೂಡ ಬರ್ತಾ ಇದೆ. ಈಗಾಗಲೇ ನನ್ನ ಹೆಂಡತಿ ಕೂಡ ಈಗಾಗಲೇ ಸ್ಟೇಷನ್ಗೆ ಅಂದ್ರೆ ಕಮಿಷನರ್ ಆಫೀಸಿಗೆ ಕೂಡ ಹೇಳಿ ಹೋಗ್ಬಿಟ್ಟು ಅಲ್ಲಿರ್ತಕ್ಕಂಥ ಒಂದು ಹೇಳಿಕೆ ಕೂಡ ಕೊಟ್ಟು ಬಂದಿರುವಂಥದ್ದು. ನಮ್ಮ ಒಂದು ಯಾವುದೇ ರೀತಿ ಬಲವಂತವಾಗಿ ಅವಳನ್ನ ನಾನು ಮದುವೆ ಆಗಿಲ್ಲ ಅಂತ ಹೇಳಿ ನೇರವಾಗಿ ಗಂಡ ಹೆಂಡತಿ ಇಬ್ರು ಕೂಡ ಒಂದು ಸ್ಪಷ್ಟ ಕೂಡ ಪಡಿಸಿರುವಂಥದ್ದು. ಹೀಗಾಗಿ ಇಲ್ಲಿರ್ತಕ್ಕಂಥ ಒಂದು ಏನು ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ವಿಚಾರ, ಮದುವೆ ವಿಚಾರವಾಗಿ ಒಂದು ತೆರೆ ಎಳೆದಂತಾಗಿರುವಂಥದ್ದು ಶಿವು.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.